ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ತಾಲೂಕಿನ ಚಿಕ್ಕಜೋಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಇಂದು ಬಿಡಿಸಿಸಿ ಬ್ಯಾಂಕ್ ಸ್ಥಳಾಂತರ ವಿರೋಧಿಸಿ ಪ್ರತಿಭಟನೆ ನಡೆಸಿದರು ವೀಕ್ಷಕರೇ. ವ್ಯವಸ್ಥಾಪಕರಿಗೆ ಇದೇ ಸಂದರ್ಭದಲ್ಲಿ ಮನವಿ ಸಲ್ಲಿಸಿದರು. ಆಯ್ಕೆಯಾಗಿರುವ ನಿರ್ದೇಶಕರು ಹಾಗೂ ರೈತರ ಗಮನಕ್ಕೆ ಬಾರದೇನೆ ಬಿಡಿಸಿಸಿ ಬ್ಯಾಂಕನ್ನು ಸ್ಥಳಾಂತರಿಸ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಪ್ರತಿಭಟನೆಯನ್ನು ಮಾಡಲಾಯಿತು ವೀಕ್ಷಕರೇ. ಇದು ಗ್ರಾಹಕರಿಗೆ ತುಂಬಾನೇ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಹಕಾರ ಸಂಘದ ಉಪಾಧ್ಯಕ್ಷೆ ಸುಮಂಗಳಮ್ಮ, ಕೋದಂಡರಾಮಣ್ಣ, ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷ SP Prakash, ಗ್ರಾಮ ಪಂಚಾಯತಿ ಅಧ್ಯಕ್ಷ ಲೋಕೇಶ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಜೇಶ್ ನಾಯ್ಕ್, ಕುರಿಹಟ್ಟಿ ಓಬಣ್ಣ, ಬಾಬು ನಾಯ್ಕ್, ಅನೇಕ ಮುಖಂಡರು, ಡಿ ಚಂದ್ರಪ್ಪ, BT Guddi Ramesh, ಸಣ್ಣ ಮಾರಣ್ಣ ಮಾಕನಾಡುಕು, ತಿಪ್ಪೇಶ್ ಜೋಗಿಹಳ್ಳಿ ಅನೇಕರು ಬಂದಿದ್ರು ವೀಕ್ಷಕರೇ.
ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡೋದೇನೆಂದ್ರೆ, ಎಲ್ಲರೂ ಇವತ್ತು ಗ್ರಾಹಕರ ಹಿತಾಸಕ್ತಿ ಏನಂತ ಹೇಳಿದ್ರೆ ಈ ಬ್ಯಾಂಕ್ ಅನ್ನು ಉಳಿಸಬೇಕಾಗಿದೆ ಮತ್ತು ಗ್ರಾಹಕರ ದುಡ್ಡನ್ನು ಹಾಗೆ ಉಳಿಸಬೇಕಾಗಿದೆ, ಗ್ರಾಹಕರಿಗೆ ಸಿಗುವಂಗೆ ಮಾಡಬೇಕಾಗಿದೆ. ಆದ್ರೆ ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿಗೆ ಕೊಡ್ತಕ್ಕಂಥದ್ದನ್ನು ನಮ್ಗೆ ವಿರೋಧ ಇದೆ.
ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಖಾಸಗಿ ಯಾರಾದ್ರೂ ಬಂದು ಭಾಗಿ ಆಗ್ಬಾರ್ದು. ಇವತ್ತು ರೈತರ ದುಡ್ಡು ಇವತ್ತು ರೈತರಿಗೆ ಬೇಕಾಗಿದೆ, ರೈತರ ಅನುಕೂಲಕ್ಕೆ ಬೇಕಾಗಿದೆ. ಹಾಗಾಗಿ ಇವತ್ತು ಏನು ಸಿಗ್ತಾ ಇದೆ ಅನ್ನುವಂಥದ್ದು ನಾವು ಕಾಂಪ್ಲೆಕ್ಸ್ ಮುಖಾಂತರ ನಾವು ಇವರಿಗೆ ತಿಳಿಯಕ್ಕೆ ಇಷ್ಟಪಡ್ತಾ ಇದೀವಿ. ನೂತನ ಆಯ್ಕೆಯಾಗಿರುವ ನಿರ್ದೇಶಕರು ಸೇರಿದ ರೈತರ ಗಮನಕ್ಕೆ ಬಾರದೆ ಸ್ಥಳಾಂತರಿಸುವುದು ಅಪರಾಧವಾಗಿದೆ. ಆದರೆ ನಾವು ಷೇರ್ದಾರರಾಗಿದ್ದೇವೆ, ಇವತ್ತು ಎಲೆಕ್ಟೆಡ್ ನಾಮಿನೇಟ್ ಮಾಡಿದ್ದೇವೆ. ಹಾಗಾಗಿ ನಮ್ಮ ಗಮನಕ್ಕೆ ಬಂದಿಲ್ಲ, ಇವುದು ಯಾರು ಕೈವಾಡದೆ ಅನ್ನುವಂಥದ್ದು ಸ್ಪಷ್ಟಪಡಿಸಬೇಕು. ಒಂದು, ಈ ಹಿಂದೆ ಬಿಡಿಸಿಸಿ ಬ್ಯಾಂಕ್ ಅನ್ನು ಹೊಸದಾಗಿ ನಿರ್ಮಿಸಿರುವಾಗ ಪ್ರತಿಯೊಬ್ಬ ಸಾಲ ಮಂಜೂರಾದ ರೈತರಿಂದ 2000 ರೂಪಾಯಿ ವಸೂಲಿ ಮಾಡಿ ಹೊಸ ಬ್ಯಾಂಕ್ ಅನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬ್ಯಾಂಕ್ ಸ್ಥಾಪಿಸಿ. ಸರ್, ಇಲ್ಲಿ ಕೇಳ್ರಿ ಫಸ್ಟ್. ಇಲ್ಲಿ ಜನರಿಗೋಸ್ಕರ ಬ್ಯಾಂಕ್ ಅನ್ನ ತೆರೆಯುವಂಥದ್ದು, ಜನರು ಬದುಕಕ್ಕೋಸ್ಕರ, ಜನರ ಅನುಕೂಲಕ್ಕೋಸ್ಕರ ಇವತ್ತು ಬ್ಯಾಂಕ್ ಇರ್ತಕ್ಕಂಥದ್ದು. ಅದಾ ಸ್ಪಷ್ಟವಾಗಿರಲಿ ಇದು, ಆಯ್ತಾ? ಇಲ್ಲಿ ಯಾವುದೇ ಥರದ ಕುಮ್ಮಕ್ಕು, ಯಾವುದೇ ಥರದ ಕಿವಿಗೊಡೋದು, ಯಾವುದೇ ಥರದ ಸುಮ್ಮನೆ ಆದೇಶ ಬೋರ್ಡ್ನಿಂದ ಬಂದದಂತೇಳಿ ಅವಕಾಶ ಮಾಡೋಕೆ ಕೊಡಲಿಕ್ಕೆ ಅವರು ಮನೆ ಸೊತ್ತಲ್ಲ ಇದು ಬ್ಯಾಂಕು, ಇದು ಜನರ ಬ್ಯಾಂಕು. ಜನರು ಇವತ್ತೇನಾದರೂ ತೊಂದರೆ ಕೊಟ್ಟಿದ್ದಾರಾ, ಇವತ್ತೇನಾದರೂ ಸಮಸ್ಯೆ ಮಾಡಿದಾರಾ, ನೀವು ಹೋಗ್ತಕ್ಕಂಥ ದಾರಿ ಏನಿದೆ, ಪೇಪರ್ಗೆ ಅನೌನ್ಸ್ಮೆಂಟ್ ಮಾಡಿ ಏನೇನು ಆಗ್ತಾ ಇದೆ ಚಿಕ್ಕಜೋಗಿಹಳ್ಳಿ ಸಂಬಂಧಪಟ್ಟಂತೆ, ಸೊಸೈಟಿ ಬ್ಯಾಂಕ್ನಲ್ಲಿ ಏನೇನು ಆಗ್ತಾ ಇದೆ, ಸೊಸೈಟಿ ಅವ್ರು ಯಾರು ದುಡ್ಡು ಕಟ್ಟೋರು ಇದ್ದಾರೆ, ಯಾರು ಬಿಲ್ಡಿಂಗ್ ದುರಸ್ತಿ ಇದೆ, ಒಂದು ಮೀಟಿಂಗ್ ಕರೀರಿ, ಒಂದು ಸಮಿತಿ ಇದೆ, ನಿಮಗೆ ಆಗಿರ್ತಕ್ಕಂಥ ಒಂದು ಕಾನೂನು ಇದೆ, ಆ ಕಾನೂನು ಮುಖಾಂತರ ಮಾಡಿ. ಇವಾಗ ಹೇಳ್ದಾಗ ಕೇಳ್ದಾಗ ಹೋಗಿ ಗ್ರಾಹಕರಿಗೆ ಯಾವುದೇ ಥರದ ಒಂದು ಮಾಹಿತಿ ಇಲ್ದಂಗೆ ನೀವು ಯಾವಾಗ ಬೇಕಾದ್ರೆ ಈ ಥರದ್ದು ಒಂದು ನಿರ್ಧಾರ ತಗೊಂಡ್ರೆ ಗ್ರಾಹಕರಿಗೆ ಏನು ಉತ್ತರ ಕೊಡೋದು ಒಂದು ಆಯ್ತಾ? ಏನು ಪರಿಸ್ಥಿತಿ ಆಗಿದೆ, ಅದನ್ನ ದುಡ್ಡು ಕಟ್ಟೋದು ಯಾರು? ಈ ಬ್ಯಾಂಕ್ ಕ್ರೋಢೀಕರಿಸ್ತಕ್ಕಂಥ ದುಡ್ಡು ಜನರದ ಇಲ್ಲ ಈ ನಿಮ್ಮ ಹೆಡ್ ಆಫೀಸಿಂದ? ನೀವು ಆನ್ಸರ್ ಮಾಡಿ.
ಇಲ್ಲ, ನಾವು ಶಿಫ್ಟ್ ಮಾಡಲ್ಲ, ನಮಗೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅವ್ರು ಹೇಳಿದ್ರು. ಅದೇ ಪ್ರಕಾರ ಈಗ ಅದನ್ನ ಏನ್ ಮಾಡಿದ್ವಿ, ನಾವು ಅರ್ಜಿ ಕೊಟ್ಟಿದ್ವಿ, MD ಅವ್ರಿಗೆ ಕೊಟ್ಟಿದೀವಿ. MD ಅವ್ರಿಗೆ ಕೇಳಿದ್ರೆ ನಮ್ಗೆ ಏನ್ ಮಾಹಿತಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಿಮಗೆ ಕೇಳಿದ್ರೆ ನೀವು ನಮಗೆ ಏನ್ ಮಾಹಿತಿ ಇಲ್ಲ ಅಂತ ಹೇಳ್ತಿದ್ದೀರಾ. ಆದ್ರೂ ಲಾಕರ್ನ ಶಿಫ್ಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀರಾ. ಆ ಒಂದು ಉದ್ದೇಶದಿಂದ ನೋಡ್ಕೊಂಡೆ ಮಾಡಿರೋದು. ದಯವಿಟ್ಟು ಸರ್, ಇಲ್ಲಿ ಯಾರಿಗೂ ಸ್ವಾರ್ಥಕ್ಕೋಸ್ಕರ ಯಾರು ಬಂದಿಲ್ಲ.
ಇಲ್ಲಿ ಬಂದಿರ್ತಕ್ಕಂಥದ್ದು ಎಲ್ಲಾ ಜನಸಾಮಾನ್ಯರಿಗೆ, ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅಷ್ಟೇ ಬಂದಿರೋದು ನಾವು. ಇಲ್ಲಿ ಬೇರೆ ಯಾವ್ದೋ ಒಂದು ಹಿತದೃಷ್ಟಿಯಲ್ಲಿ ನಾವು ಯಾವ್ದಕ್ಕೆ ಅವ್ರಿಗೆ ಅವ್ರಿಗೆ ನಾವು ಅವ್ರ ಹೊಟ್ಟೆ ಮೇಲೆ ಹೊಡಿಬೇಕಂತ ಏನಿಲ್ಲ. ಆದ್ರೆ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ನಾವು ಅಷ್ಟೇ ತಿಳಿಸ್ತಾ ಇರೋದು.